ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದು ಅಲಗೂರಿಂದ ಬಂದು 4 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಬಂದು 75 ಕಿಲೋಮೀಟ್ರ್ ಆಯ್ತಾ ಸ್ನೇಹಿತರೆ. ಈ 2 ಎಕರೆ land, full red soil, general property. ಇದು 50-30 ಒಂದು ಮೋಲ್ಡ್ ಮನೆ ಇದೆ, ಸುತ್ತ ಫೆನ್ಸ್ ಇದೆ, 120 ಕೋಕೋನಟ್ ಇದೆ, ಸುತ್ತ ಫೆನ್ಸ್ ಇದೆ, ಒಂದು ಬೋರ್ವೆಲ್ ಇದೆ ಸ್ನೇಹಿತರೆ, ಒಳ್ಳೆ ನೀರು. ಡಾಂಬಾರ್ ರೋಡಿಂದ ಬಂದು 50 ಮೀಟ್ರ್ ಸಬ್ ರೋಡು ಆಗುತ್ತೆ ಸ್ನೇಹಿತರೆ. ಅಲ್ಲಿ ಅಲಗೂರಿಂದ ಬಂದು 4 ಕಿಲೋಮೀಟ್ರ್ ಆಗುತ್ತಲ್ಲ, ಅಲ್ಲಿ ಒಂದು 50 ಮೀಟರ್. ಸ್ನೇಹಿತರೆ ನೋಡಿ, ಮೋಲ್ಡ್ ಮನೆ ನೋಡಿ, ಮುಂದ್ಗಡೆ ಸೀಟೆಲ್ಲ ಹಾಕಿ ಸೂಪರಾಗಿ ಮಾಡಿದ್ದಾರೆ. 120 ಕೋಕೋನಟ್ಟು ಫಲ ಬರ್ತಾ ಇದೆ ಎಲ್ಲ. ಮಧ್ಯೆ ಅಡಿಕೆ, ತೆಂಗು, ಪುನಃ ಅಡಿಕೆ, ಸೀಬೆ, ಸಪೋಟ ಏನು ಬೇಕಾದ್ರೂ ಇನ್ನೇ ಇನ್ನೇ ಬೆಳೆ ಏನು ಬೇಕಾದ್ರೂ ಹಾಕ್ಬೋದು ಸ್ನೇಹಿತರೆ. ನೋಡಿ, ಫುಲ್ ರೆಡ್ ಸಾಯಲು. ನೀವು ಇಷ್ಟವಾದವರಿದ್ದರೆ ಫೋನ್ ಮಾಡಿ, ಕಾಂಟ್ಯಾಕ್ಟ್ ನಂಬರ್.